ಬೆಂಗಳೂರಲ್ಲಿ ಸಿಟಿ ಲೈಫ್ ಅಲ್ಲಿ ಜಾಸ್ತಿ ಕಾಯಿಲೆಗಳು. ರೈತರಲ್ಲಿ ಯಾಕೆ ಜಾಸ್ತಿ ಕಾಯಿಲೆಗಳು ಕಡಿಮೆ ಅಂದ್ರೆ, ಹಳ್ಳಿ ಲೈಫ್ ಅಲ್ಲಿ ತೃಪ್ತಿ, ಸಂತೋಷ. ಬೆಂಗಳೂರಲ್ಲಿ ಸಿಟಿ ಲೈಫ್ ಅಲ್ಲಿ ಜಾಸ್ತಿ ಕಾಯಿಲೆಗಳು. ರೈತರಲ್ಲಿ ಯಾಕೆ ಜಾಸ್ತಿ ಕಾಯಿಲೆಗಳು ಕಡಿಮೆ ಬರಲ್ಲ ಅಥವಾ ಕಾಯಿಲೆಗಳು ಕಡಿಮೆ ಅಂದ್ರೆ, ಅವರು ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಸೊ ನಮ್ಮ ದೇಹ ರಚನೆ ಆಗಿರೋದು ಏನಕ್ಕೆ? ಆಕ್ಟಿವ್ ಆಗಿರ್ಲಿಕ್ಕೆ. ಸೊ ಕೂತಲ್ಲೇ ಕೂತಿರೋದು, ನಿಂತಲ್ಲೇ ನಿಂತಿರೋದು ಮಾಡೋರಿಗೆ ಕಾಯಿಲೆ ಬಂದೇ ಬರುತ್ತೆ. ಅದಕ್ಕಿಂತ ಹೆಚ್ಚು ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಸಿಟಿ ಲೈಫ್ ಅಲ್ಲಿ ಇರೋರಿಗೆ. ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಹಳ್ಳಿ ಲೈಫ್ ಅಲ್ಲಿ ತೃಪ್ತಿ, ಸಂತೋಷ ಜಾಸ್ತಿ ಇರುತ್ತೆ. ಸೊ ಆಗ ಅವರಿಗೆ ಕಾಯಿಲೆಗಳು ಕಡಿಮೆ ಬರೋದು. ಸೊ ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಸು ಅಂತ ಹೇಳ್ಬೋದು ಒಂದು. ಇನ್ನೊಂದು, ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಸನ್ ರೈಸ್ ಇರುತ್ತಲ್ವಾ ಅದು, ಅಥವಾ ಸನ್ಸೆಟ್ ಅಲ್ಲಿ ನಾವ್ ಏನು ಎಕ್ಸ್ಪೋಸ್ ಆಗುತ್ತೆ ನಮ್ಮ ದೇಹ, ಅದು ತುಂಬಾ ಮುಖ್ಯ. ಯಾಕಂದ್ರೆ ವೈಟಮಿನ್ ಡಿ ಆಗ್ಲಿ ಎಲ್ಲದು ನಮ್ಗೆ ಹೆಚ್ಚು ಸಿಗುವಂತದ್ದು. ಸೊ ಅಲ್ಲಿ ಕೆಲಸ ಉಳುಮೆ ಮಾಡ್ತಿರ್ತಾರೆ, ಮತ್ತೆ ಬಗ್ಗದು, ಕೂತ್ಕೊಳ್ಳೋದು, ನಿಲ್ಲದು, ಈ ತರ ಬೀಸದು, ಕುಟ್ಟದು, ಎಲ್ಲ ದೇಹಕ್ಕೆ ಎಲ್ಲ ಅಂಗಾಂಗಗಳಿಗೆ ಕೆಲಸ ಆಗುತ್ತೆ. ಸೊ ಇಲ್ಲಿ ಅದೇನು ಇರಲ್ಲ. ಕಂಪ್ಯೂಟರ್ ನೋಡ್ತೀರಿ, ಲ್ಯಾಪ್ಟಾಪ್ ಅಲ್ಲಿ, ಅಥವಾ ನೀವು ಮೊಬೈಲ್ಗೆ ಅಡಿಕ್ಟ್ ಆಗಿರ್ತೀರಿ. ಈವನ್ ಸ್ಟೂಡೆಂಟ್ಸ್ ಇಂದ ಹಿಡಿದು ಮೊಬೈಲ್ ಅಡಿಕ್ಷನ್ ತುಂಬಾ ಜಾಸ್ತಿ ಆಗ್ತಿದೆ. ಆನ್ಲೈನ್ ಕ್ಲಾಸಸ್ ಇರುತ್ತೆ. ಸೊ ಇದೆಲ್ಲದಕ್ಕೂ ಏನಾಗುತ್ತೆ, ನಮ್ದು ನೆಗೆಟಿವ್ ವೈಬ್ರೇಷನ್ ಹೆಚ್ಚಾಗುತ್ತೆ. ನಿಮ್ಗೆ ಅದು ಯಾವ್ದು ಹಳ್ಳಿಗಳಲ್ಲಿ ಇರೋಲ್ಲ. ಸೊ ಹಾಗಾಗಿ ಅವರಿಗೆ ನೂರು ವರ್ಷ ಆದ್ರೂನು ಅವ್ರು ತುಂಬಾ ಸ್ಟ್ರಾಂಗ್ ಇರ್ತಾರೆ, ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಇಲ್ಲಿ ಮೂವತ್ತು ವರ್ಷ, ಇಪ್ಪತ್ತು ವರ್ಷಕ್ಕೆನೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ.